ರಾಜ್ಯ ಸರ್ಕಾರವು gruha lakshmi ಯೋಜನೆಯ ಫಲಾನುಭವಿಗಳಿಗೆ ಸಹಾಯವಾಗುವಂತಹ ಆಕರ್ಷಕ ಯೋಜನೆಯೊಂದನ್ನು ಜಾರಿಗೆ ತಂದಿದೆ. ಯಾವುದೇ ಶ್ಯೂರಿಟಿ ಅಥವಾ ಭದ್ರತೆ ಇಲ್ಲದೆ ಐದು ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯವನ್ನ ಪರಿಚಯಿಸಲಾಗಿದೆ. ಇನ್ನು ಯೋಜನೆಯ ವಿವರಗಳು ಈ ರೀತಿಯಾಗಿವೆ. ನಾಲ್ಕರಿಂದ ಹತ್ತು gruha lakshmi ಫಲಾನುಭವಿಗಳು ಒಟ್ಟಾಗಿ ಒಂದು ಸಂಘವನ್ನ ರಚಿಸಬೇಕು. ಪ್ರತಿಯೊಬ್ಬ ಸದಸ್ಯರು ತಿಂಗಳಿಗೆ ಎರಡು ಸಾವಿರ ರೂಪಾಯಿಗಳ ಕಂತನ್ನ ಪಾವತಿಸಬೇಕು. ಈ ಆಧಾರದ ಮೇಲೆ ಬ್ಯಾಂಕ್ಗಳು ಗುಂಪಿಗೆ ಐದು ಲಕ್ಷ ರೂಪಾಯಿಗಳು ಸಾಲವನ್ನ ಒದಗಿಸಲಿವೆ. ಈ ಗುಂಪು ಸಾಮೂಹಿಕ ಜವಾಬ್ದಾರಿಯ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ಸಾಲದ ಮರುಪಾವತಿಯಲ್ಲಿ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುತ್ತದೆ. ಈ ಯೋಜನೆಯನ್ನ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾಯೋಗಿಕ ಹಂತದಲ್ಲಿ ಕೆಲವು ಆಯ್ದ ಜಿಲ್ಲೆಗಳಲ್ಲಿ ಜಾರಿಗೆ ತರಲಾಗುವುದು. ಈ ಆರಂಭಿಕ ಹಂತದಲ್ಲಿ ಯೋಜನೆಯ ಯಶಸ್ಸು ಮತ್ತು ಸಾಧ್ಯತೆಯನ್ನು ಪರೀಕ್ಷಿಸಲಾಗುವುದು. ಯಶಸ್ವಿಯಾದ ನಂತರ ಇದನ್ನು ರಾಜ್ಯದ ಎಲ್ಲಾ ಭಾಗಗಳಲ್ಲಿ ಹಂತ ಹಂತವಾಗಿ ವಿಸ್ತರಿಸಲಾಗುವುದು. ಈ ಯೋಜನೆಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ನಿರ್ವಹಿಸುತ್ತಾ ಇದ್ದು, ಸಾಲ ವಿತರಣೆ ಮತ್ತು ಮರುಪಾವತಿಯ ಪ್ರಕ್ರಿಯೆಯನ್ನ ಸುಗಮಗೊಳಿಸಲು ಬ್ಯಾಂಕ್ಗಳೊಂದಿಗೆ ಸಹಕರಿಸಲಿದೆ. ಈ ಯೋಜನೆ ಅಡಿಯೇ ಸಾಲ ಪಡೆಯಲು ಯಾವುದೇ ಜಾಮೀನು ಮತ್ತು ಆಸ್ತಿ ಒಡವೆಯ ಅಗತ್ಯ ಇರೋದಿಲ್ಲ. ಇದು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ದೊಡ್ಡ ಸೌಲಭ್ಯವಾಗಿದೆ. ಈ ಯೋಜನೆಯು ಕಡಿಮೆ ಆದಾಯದ ಕುಟುಂಬಗಳಿಗೆ ಆರ್ಥಿಕ ಸ್ಥಿರತೆಯನ್ನು ಒದಗಿಸುವ ಮೂಲಕ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಜೀವನ ಮಟ್ಟವನ್ನು ಸುಧಾರಿಸಲಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.